ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ ಸ್ನೇಹಿತರೆ. ಈ ವಿಷಯಗಳು ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ಈಗ ಮಕ್ಕಳನ್ನ ಹೇಗೆ ಪೋಷಿಸಬೇಕು, ಮಕ್ಕಳನ್ನ ಹೇಗೆ ಬೆಳೆಸಬೇಕು, ಮಕ್ಕಳಿಗೆ ಯಾವ ಭಾವನೆಗಳನ್ನ ನಾವು ಕೊಟ್ಟು ಬೆಳೆಸಿದ್ರೆ ಬಹಳಷ್ಟು ಒಳ್ಳೆಯದಾಗುತ್ತೆ. ಮಕ್ಕಳು ಬರೀ ಪರಿವಾರದ ಒಂದು ಪರಿವಾರದ ಒಂದು ಆಸ್ತಿಯಲ್ಲ, ಸಮಾಜ ಮತ್ತು ದೇಶಕ್ಕೂ ಸಹಿತ ಒಂದು ಒಳ್ಳೆಯ ಮಗುವನ್ನ ವ್ಯಕ್ತಿಯನ್ನಾಗಿ ನಾವು ಸಮಾಜ ಮತ್ತು ದೇಶಕ್ಕೆ ಹೇಗೆ ಕೊಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅಂದ್ರೆ ವ್ಯಕ್ತಿತ್ವ ನಿರ್ಮಾಣ, ಮಕ್ಕಳಲ್ಲಿ ವ್ಯಕ್ತಿತ್ವ ನಿರ್ಮಾಣವನ್ನ ಪೇರೆಂಟ್ಸ್ ಅಂತ ಹೇಳಿದ್ರೆ ತಂದೆ ತಾಯಿಗಳು ಚಿಕ್ಕ ಮಗುವಿಂದ ದೊಡ್ಡದಾಗಿ ಒಂದು ವ್ಯಕ್ತಿತ್ವ ಬೆಳಿಬೇಕು ಅಂತ ಹೇಳಿದ್ರೆ parenting ನ ಒಂದು ಕೆಲಸ ಬಹಳಷ್ಟು ದೊಡ್ಡದಾಗಿರುತ್ತೆ ಸ್ನೇಹಿತರೆ. ಅಂತ ಹೇಳಿದ್ರೆ ಪೋಷಕರ ಒಂದು ಕರ್ತವ್ಯ, ಪೋಷಕರ ಒಂದು ಒಂದು ಜವಾಬ್ದಾರಿ ಬಹಳಷ್ಟು ಇರುತ್ತೆ ಸ್ನೇಹಿತರೆ. ಪ್ರೀತಿ, ಭದ್ರತೆ ಮತ್ತು ಅದಕ್ಕೆ ಸರಿಯಾಗಿ ಆಲಿಸುವಂತಹ ವ್ಯಕ್ತಿ ಬಹಳಷ್ಟು ಮುಖ್ಯವಾಗ್ತಾರೆ. ಮೊದಲಿನ ಮೂರ್ನಾಲ್ಕು ವರ್ಷಗಳು, ಮೂರ್ನಾಲ್ಕು ವರ್ಷಗಳಾದ್ಮೇಲೆ ಆರು, ಎಂಟು, ಹತ್ತು ವರ್ಷದ ಮಗುವಿಗೆ ಬಹಳಷ್ಟು ಪ್ರಶ್ನೆಗಳಿರುತ್ತೆ. ಅದು ಮಾತಾಡ್ಲಿಕ್ಕೆ ಯಾವಾಗಿಂದ ಶುರು ಮಾಡುತ್ತೆ, ಬಹಳಷ್ಟು ಮಾತಾಡ್ಲಿಕ್ಕೆ ಶುರು ಮಾಡುತ್ತೆ. ಚಂದ್ರ ಯಾಕೆ ಬರ್ತಾನೆ, ಸೂರ್ಯ ಯಾಕೆ ಬರ್ತಾನೆ, ನಾವು ಯಾಕೆ ಹೀಗಿದ್ದೀವಿ, ಇದು ಯಾಕೆ ಹಸಿರಿದೆ, ಸೊ ಹೀಗೆ ಹತ್ತು ಹಲವಾರು ಪ್ರಶ್ನೆಗಳನ್ನ ಮಕ್ಕಳು ಕೇಳ್ತಾ ಇರ್ತಾರೆ. ಆ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ತಿಳಿದುಕೊಂಡು ಹೇಳ್ತೀನಿ ಅಂತ ಹೇಳಿದ್ರು ಅವಕ್ಕೆ ಸಮಾಧಾನವಾಗುತ್ತೆ. ಸೊ ಹೀಗಾಗಿ ಮಗುವಿನ ಮಾನಸಿಕ, ಭಾವನಾತ್ಮಕ ಮತ್ತು ಪೂರ್ತಿಯಾದ ಚರಿತ್ರೆಯನ್ನ ತಂದೆ ತಾಯಿಗಳು ರೂಪಿಸಬೇಕಾಗುತ್ತೆ ಸ್ನೇಹಿತರೆ. ಬಹಳ ಮುಖ್ಯವಾದ ಸಂಗತಿ ಪೋಷಕರು ಮಾಡಬೇಕಾಗಿದ್ದು ಅಂತ ಹೇಳಿದ್ರೆ, ಮಗುವಿಗೆ ತನ್ನ ಬಗ್ಗೆಗೆ ತನ್ನ ಬಗ್ಗಿನ ಒಂದು ಗೌರವ, ತನ್ನ ಬಗ್ಗಿನ ಒಂದಿಷ್ಟು ಶಕ್ತಿಗಳನ್ನ ಅರಿವು ಮಾಡಿ ಕೊಡ್ಬೇಕಾಗುತ್ತೆ. ಚಿಕ್ಕ ಚಿಕ್ಕ ನಿರ್ಧಾರಗಳನ್ನ ಅವು ತೆಗೆದುಕೊಳ್ಳಿಕ್ಕೆ ಬಿಡ್ಬೇಕಾಗುತ್ತೆ. ಈಗ ಬಟ್ಟೆ ಹಾಕೊಳ್ಬೇಕಾಗಿರುತ್ತೆ, ಯಾವ ಬಟ್ಟೆ ಅದು ಮಗು ಇಷ್ಟಪಡುತ್ತೆ ಅದನ್ನು ಹಾಕೊಳ್ಳಿಕ್ಕೆ ಬಿಡಬೇಕು. ಯಾವ ಆಟವನ್ನ ಯಾವ ಮಗು ಆಟ ಆಡ್ಲಿಕ್ಕೆ ಇಷ್ಟಪಡುತ್ತೆ ಆ ಆಟವನ್ನ ಆಡಿಸ್ಬೇಕು. ಮತ್ತು ತಪ್ಪುಗಳನ್ನ ಮಾಡಿದಾಗ ಸರಿಯಾಗಿ ತಿದ್ದಬೇಕಾಗುತ್ತೆ. ಇದು ತಪ್ಪು ಯಾಕೆ, ಇದರಿಂದ ಏನು ಹಾನಿ ಆಗುತ್ತೆ ತನಗೆ ಮತ್ತು ಸಮಾಜದಲ್ಲಿ ಏನು ಹಾನಿಗಳಾಗುವಂತ ಸಾಧ್ಯತೆಗಳಿರುತ್ತೆ, ಅದನ್ನ ಪೂರ್ತಿಯಾಗಿ ತಿಳಿಸಿ ಹೇಳ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಮಗುಗೆ ಗೊತ್ತಿರಲ್ಲ. ಸೊ ಇದು ಸರಿ, ಇದು ತಪ್ಪು ಅನ್ನೋದು ಮಗುಗೆ ಏನೂ ಅರ್ಥ ಆಗ್ತಿರಲ್ಲ. ಸೊ ಹೀಗಾಗಿ ತಂದೆ ತಾಯಿಗಳು ಆ ತಂದೆ ತಾಯಿಗಳ ಕರ್ತವ್ಯ ಏನು ಅಂತ ಹೇಳಿದ್ರೆ, ಮಗುವಿನ ಒಂದು ಪರಿಸ್ಥಿತಿಯನ್ನ ಸರಿಯಾಗಿ ಅರ್ಥೈಸಿಕೊಂಡು ಕೋಪ ಇಲ್ಲದೇನೆ ಅದಕ್ಕೆ ಸರಿಯಾದ ಒಂದು ಅರಿವನ್ನ ಮೂಡಿಸ್ಬೇಕಾಗತ್ತೆ ಸ್ನೇಹಿತರೆ. ಹೀಗೆ ಮಾಡಿದ್ರೆ ಹೀಗೆಲ್ಲ ಆಗುತ್ತೆ, ಇದರಿಂದ ಇಷ್ಟು ಒಳ್ಳೇದಾಗುತ್ತೆ, ಇದರಿಂದ ಇಷ್ಟು ಕೆಟ್ಟಾಗುತ್ತೆ, ಅಥವಾ ಇದರಿಂದ ದುಷ್ಪರಿಣಾಮಗಳು ಆಗುವಂಥ ಸಾಧ್ಯತೆಗಳಿರುತ್ತೆ ಅಂತ ಸರಿಯಾಗಿ ತಿಳಿದುಕೊಂಡು ಹೇಳುವಂತಹ ತಾಳ್ಮೆ ಇರಬೇಕಾಗುತ್ತೆ ತಂದೆ ತಾಯಿಗಳಿಗೆ. ಸೊ ಹೀಗಾಗಿ ಇದಿಷ್ಟು ಮಾಡಿದ್ವಿ ಅಂತ ಹೇಳಿದ್ರೆ ಅವರು ನಿರ್ಧಾರಗಳನ್ನ ತೆಗೆದುಕೊಳ್ಳಿಕ್ಕೆ ಬಿಡಬೇಕಾಗುತ್ತೆ ಸ್ನೇಹಿತರೆ. ಚಿಕ್ಕ ಚಿಕ್ಕ ನಿರ್ಧಾರಗಳು, ಏನನ್ನ ಓದಬೇಕು ಅನ್ನೋ ನಿರ್ಧಾರಗಳು, ಏನು ಬಟ್ಟೆಗಳನ್ನು ಹಾಕಬೇಕು ಅನ್ನೋ ನಿರ್ಧಾರಗಳು, ಮತ್ತು ಏನನ್ನ ಸೇವಿಸಬೇಕು ಅನ್ನೋ ನಿರ್ಧಾರಗಳು, ಚಿಕ್ಕ ಚಿಕ್ಕ ನಿರ್ಧಾರಗಳು ಅವ್ರು ಮಾಡ್ರಿ. ತಪ್ಪುಗಳನ್ನು ಮಾಡಿದಾಗ ಸರಿಪಡಿಸುವಂತಹ ತಾಳ್ಮೆ, ಸರಿಪಡಿಸ್ ಸರಿಪಡಿಸುವಂತಹ ಪ್ರೀತಿ, ಸರಿಪಡಿಸುವಂತಹ ಒಂದು ಜವಾಬ್ದಾರಿ ಪೋಷಕರದ್ದಾಗಿರುತ್ತೆ ಸ್ನೇಹಿತರೆ. ಸೊ ಹೀಗೆ ಬೆಳೆದಂತಹ ಮಗು ಬಹಳಷ್ಟು ಗಟ್ಟಿಯಾದ ಸ್ವವ್ಯಕ್ತಿ ಚಿತ್ರವನ್ನ ಹೊಂದಿರುತ್ತೆ. ಒಂದು ಒಳ್ಳೆಯ ವ್ಯಕ್ತಿತ್ವ ವಿಕಸನ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ. ಯಾಕೆಂತ ಹೇಳಿದ್ರೆ ಈಗ ನಮ್ಮ ಶಾಲಾ ಕಾಲೇಜುಗಳಲ್ಲಿ ವ್ಯಕ್ತಿತ್ವ ನಿರ್ಮಾಣದ ಬಗ್ಗೆ ಯಾರು ಹೇಳ್ಕೊಡಲ್ಲ, ಮತ್ತು ಮಾನಸಿಕ ಮತ್ತು ಭಾವನಾತ್ಮಕ ಒಂದು ಜಗತ್ತಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಇವತ್ತಿನ ಒಂದು ಸಮಾಜದಲ್ಲಿ ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಯಾವ ಭಾವನೆಗಳು ಯಾವ ಒಂದು ಸಮಯದಲ್ಲಿ ಹೇಗೆ ವ್ಯಕ್ತಪಡಿಸಬೇಕು ಅನ್ನೋದೇ ಗೊತ್ತಿರಲ್ಲ. ಸೊ ಹೀಗಾಗಿ ಅವರು ಬೇಕು ಬೇಕಾದಂಗೆ ಇರ್ತಾರೆ, ಬೇಕು ಬೇಕಾದಂಗೆ ಮಾಡ್ತಾ ಇರ್ತಾರೆ. ಬಹಳಷ್ಟು ವಿಚಿತ್ರವಾಗಿ ಮಕ್ಕಳು ಈಗಿನ ಒಂದು ಸಮಯದಲ್ಲಿ ಬೆಳವಣಿಗೆ ಹೊಂದ್ತಾ ಇದ್ದಾರೆ. ಅದಕ್ಕೆ ಬಹಳಷ್ಟು ಕಾರಣಗಳಿದೆ. ಆದರೆ ಮುಖ್ಯವಾದ ಕಾರಣ ಪೋಷಕರಾಗ್ತಾರೆ ಮಗುವಿನ ಬೆಳವಣಿಗೆಯಲ್ಲಿ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಈಗ ವಾತಾವರಣದ ಒಂದು ಪರಿಣಾಮ ಮಗುವಿನ ಮೇಲೆ ಬಹಳಷ್ಟು ಆಗೇ ಆಗುತ್ತೆ. ಆದರೆ ಈ ವಾತಾವರಣವನ್ನ ಸರಿಯಾಗಿ ನಿಯಂತ್ರಿಸಿ ಅದಕ್ಕೆ ಬೇಕಾದಂಥ ವಾತಾವರಣವನ್ನ ಕೊಡುವುದು ಪೋಷಕರ ಕರ್ತವ್ಯ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ಪೋಷಕರು ಬಹಳಷ್ಟು ಗಮನವಿಟ್ಟು ನೋಡ್ಬೇಕಾಗಿದ್ದು ಅಂತ ಹೇಳಿದ್ರೆ, ಮಗು ಇದ್ದಾಗ ಸುಳ್ಳನ್ನ ಹೇಳ್ಬಾರ್ದು. ನೀವೇನಾದ್ರು ಸುಳ್ಳು ಹೇಳಿದ್ರಿ ಅಂತ ಹೇಳಿದ್ರೆ, ನಮ್ಮಪ್ಪ ಸುಳ್ಳು ಹೇಳ್ತಾನೆ ಆದ್ರೂ ಇಲ್ಲ ಅಂತ ಹೇಳ್ಬಿಡ್ತಾನೆ ಅಂತ. ಸೊ ಹೀಗಾಗಿ ಮಗುವಿದ್ದಾಗ ನೀವೇನಾದ್ರು ಸುಳ್ಳನ್ನ ಹೇಳಿದ್ರೆ ಇದು ಸಾಮಾನ್ಯವಾಗಿ ಸುಳ್ಳು ಹೇಳಿಕ್ಕೆ ಏನು ತೊಂದರೆ ಇಲ್ಲ ಅಂತ ಮಗುವಿನ ಮನಸ್ಸಿನಲ್ಲಿ ಕುತ್ಕೊಂಡ್ಬಿಡುತ್ತೆ. ಆಮೇಲೆ ಕ್ಷಮೆ, ನಿಮ್ದು ತಪ್ಪಾಗಿತ್ತು ಅಂತ ಹೇಳಿದ್ರೆ ನೀವು ಕ್ಷಮೆಯನ್ನ ಕೇಳಬೇಕಾಗುತ್ತೆ ಮಗುವಿನ ಹತ್ರನೇ. ಯಾಕೆ ಅಂತ ಹೇಳಿದ್ರೆ ಕ್ಷಮೆ ಕೇಳುವುದು ಒಂದು ಒಳ್ಳೆಯ ಅಭ್ಯಾಸ ಅಂತ ಮಗುವಿಗೆ ಗೊತ್ತಾಗುತ್ತೆ. ತಪ್ಪು ಮಾಡಿದ್ರೆ ಕ್ಷಮೆ ಕೇಳುವುದು ಒಂದು ಒಳ್ಳೆಯ ಮತ್ತು ಪ್ರಾಕೃತಿಕವಾದ ಒಂದು ಕರ್ತವ್ಯ ಅಂತ ಗೊತ್ತಾಗುತ್ತೆ. ಸೊ ಹೀಗಾಗಿ ಇದೆಲ್ಲ ಹೇಳ್ತಾ ಇದ್ರೆ ಡಾಕ್ಟರ್ ಅದು ಹೇಗಾಗುತ್ತೆ ಅಂತ.
ಹೇಗಾಗತ್ತೆ ಅಂತ ಹೇಳಿದ್ರೆ, ಮಗುವಿನ ಮನಸ್ಸು ಎಲ್ಲವನ್ನ ಸರಿಯಾಗಿ ಅವಲೋಕಿಸ್ತಾ ಇರುತ್ತೆ. ನೀವೇನಾದ್ರು ಮನೆಯಲ್ಲಿ ಅಪ್ಪ ಇಲ್ಲ ಅಂತ ಹೇಳ್ಬಿಡು ಅಂತ ಹೇಳಿ ಕಳಿಸ್ಬಿಟ್ರಿ ಅಂತ ಹೇಳಿದ್ರೆ ಮಗುವಿಗಾಗಲೇ ಸಬ್ಕಾನ್ಷಿಯಸ್ನಲ್ಲಿ ಇಂಪ್ರಿಂಟ್ ಆಗ್ಬಿಡುತ್ತೆ, ಸೊ ಹೀಗೂ ಮಾಡಬಹುದು ಅಂತ. ಸೊ ಹೀಗಾಗಿ ಮಗುವನ್ನ ಬೆಳೆಸುವ ಒಂದು ವಿಧಾನಗಳು ಬಹಳಷ್ಟು ಸೂಕ್ಷ್ಮತೆಯಿಂದ ಕೂಡಿರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನೀವೇ ತಪ್ಪು ಮಾಡ್ತಿದ್ದೀರಿ ಅಂತ ಹೇಳಿದ್ರೆ ಮಕ್ಕಳು ತಪ್ಪು ಮಾಡಿಯೇ ಮಾಡ್ತಾರೆ. ಸೊ ಹೀಗಾಗಿ ಇದನ್ನ ಗಮನಿಸಿ ನೀವು ಮಕ್ಕಳನ್ನ ಬೆಳೆಸಿದ್ರೆ ಬಹಳಷ್ಟು ಒಳ್ಳೆಯದು ಅಂತ ನಮಗೆ ತಿಳಿಸ್ತಾ ಇದೆ. ಪ್ರೀತಿ, ವಾತ್ಸಲ್ಯ, ಭದ್ರತೆ ಇದರ ಬಗ್ಗಿನ ಒಂದು ಬೆಳವಣಿಗೆ ಆದ್ಮೇಲೆ, ಸ್ವವ್ಯಕ್ತಿ ಚಿತ್ರ ಗಟ್ಟಿ ಗಟ್ಟಿಯಾಗಿ ಬೆಳವಣಿಗೆ ಆದ್ಮೇಲೆ ನಿರ್ಧಾರಗಳನ್ನ ಹೇಗೆ ತೆಗೆದುಕೊಳ್ಳುವುದು ಅನ್ನೋದರ ಒಂದು ಅನ್ನೋದರ ಒಂದು ಅರಿವನ್ನ ಕೊಟ್ಟ ಮೇಲೆ ಜವಾಬ್ದಾರಿಗಳನ್ನ ನೀವು ಸರಿಯಾಗಿ ಹೇಳ್ಕೊಳ್ಬೇಕಾಗುತ್ತೆ. ಇದಿಷ್ಟು ಮಗುವನ್ನ ಬೆಳೆಸುವಂತಹ ವಿಧಾನಗಳನ್ನ ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ. ಯಾವುದೇ ಥರದ ಕಾಮೆಂಟ್ಗಳಿತ್ತು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.